ಮಿತ್ರರೇ ನಮಸ್ಕಾರ. ನಾವಿವತ್ತು ಇನ್ನೊಬ್ಬ ಆಂಜನೇಯ ಸ್ವಾಮಿಯನ್ನು ತಮಗೆಲ್ಲ ಪರಿಚಯ ಮಾಡ್ಕೊಡಕ್ಕೆ ಬಂದಿದ್ದೀನಿ. ಇದು ರಾಜಘಟ್ಟ ಅಂತ ಊರು. ಗೂಗಲ್ ಮ್ಯಾಪಿಂದ ಒಂದು ಲೊಕೇಶನ್ ಮುಖಾಂತರ ಇಲ್ಲಿ ಬಂದ್ಬಿಟ್ಟು ಈ ದೇವಸ್ಥಾನದ ಬಗ್ಗೆ ಒಂದು ಪರಿಚಯ ಮಾಡ್ಕೊಳ್ಳೋಕೆ ನಾವು ಬಂದಿದ್ದೀವಿ. ಬನ್ನಿ, ಈ ದೇವಸ್ಥಾನದ ಬಗ್ಗೆ ಏನು ಇತಿಹಾಸ ಒಂದು, ನಂತರ ಈ ದೇವರು, ನಂತರ ಈ ದೇವಸ್ಥಾನ ಯಾವ ಥರ ಇದೆ ಏನು ಅಂತೇಳಿ ಇಲ್ಲಿರ್ತಕ್ಕಂಥ ಊರಿನ ಜನರಾಗಿರ್ಬೋದು ಅಥವಾ ಈ ದೇವಸ್ಥಾನದ ಅರ್ಚಕರಾಗಿರ್ಬೋದು ಅವ್ರನ್ನ ಮಾತಾಡಿಸ್ಬಿಟ್ಟು ಈ ದೇವಸ್ಥಾನದ ಬಗ್ಗೆ ಇತಿಹಾಸವನ್ನ ಕಲೆ ಹಾಕೋಣ ಬನ್ನಿ.
ಮಾರುತಾತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಾಯೋಧ ಮುಖ್ಯಂ ಶ್ರೀರಾಮದೂತಂ ಶರಣಂ ಪ್ರಪದ್ಯೆ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ಶ್ರೀರಾಮನಾಮ ವರಾನನೆ. ನಮಸ್ತೆ.
ಸ್ವಾಮಿ, ತಮ್ಮ ಹೆಸರು?
ಲಕ್ಷ್ಮೀನಾರಾಯಣ ಅಂತ.
ಸ್ವಾಮೀಜಿ, ತಮ್ಮ ಅಂದ್ರೆ ಈ ಊರ ಹೆಸರು ಸ್ವಾಮೀಜಿ?
ಇವರು ರಾಜಘಟ್ಟ, ದೊಡ್ಡಬಳ್ಳಾಪುರ ತಾಲೂಕು, ಬೆಂಗಳೂರು ಗ್ರಾಮಾಂತರ, ಈಗ ಉತ್ತರ ಡಿಸ್ಟಿಕ್ ಅಂತೇಳಿ ಆಗ್ತಿದೆ. ರಾಜಘಟ್ಟ ದೊಡ್ಡಬಳ್ಳಾಪುರದಿಂದ ಚಿಕ್ಕಬಳ್ಳಾಪುರಕ್ಕೆ ಹೋಗುವ ರಸ್ತೆಯ ಮಾರ್ಗದಲ್ಲಿ ಬರುತ್ತೆ. ರಾಜಘಟ್ಟದಲ್ಲಿ ಕೆರೆಯ ಪ್ರಾರಂಭದಲ್ಲಿ ಇರುವಂಥ ಒಂದು ವಿಶೇಷವಾದ ಒಂದು ಗುಂಡುತೋಪು ವಾತಾವರಣದಲ್ಲಿ ನಮ್ಮ ಶ್ರೀ ಆಂಜನೇಯ ಸ್ವಾಮಿ ನೆಲೆಸಿದ್ದಾರೆ. ಬಹಳ ವಿಶೇಷ ಏನಂದರೆ, ಆಂಜನೇಯ ಸ್ವಾಮಿಯ ದೇವಾಲಯದ ಎದುರುಗಡೆಗೆ ನೇರವಾಗಿ ಶ್ರೀರಾಮಚಂದ್ರರ ಒಂದು ದೇವಾಲಯವೂ ಇದೆ.
ಹಾಂ ಹಾಂ
ಪ್ರಾಯಶಃ ಈ ಥರದ ಒಂದು ಮುಖಾಮುಖಿ ಇರುವಂತಹ ದೇವಸ್ಥಾನಗಳಲ್ಲಿ ಅಪರೂಪದ ದೇವಸ್ಥಾನ ಇದು ಅಂತ ಜನರು ಮಾತಾಡ್ಕೋತಾರೆ.
ಹಾಂ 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 ಹೌದು.
ಈ ಏಕಕಾಲದಲ್ಲೇ ರಾಮ, ಲಕ್ಷ್ಮಣ, ಸೀತೆ ಮತ್ತು ಆಂಜನೇಯನ ದರ್ಶನ ಮತ್ತು ಪೂಜೆಯನ್ನು ಮಾಡ್ಕೊಂಡು ಹೋಗುವಂಥ ಭಾಗ್ಯ ಜನಗಳಿಗೆ ಇಲ್ಲಿ ಒಂದೇ ಸ್ಥಳದಲ್ಲಿ ಒದಗಿ ಬಂದಿದೆ.
ಹಾಂ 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 ಆ ದೇವಸ್ಥಾನ ನೀವೇ ಪೂಜೆ ಮಾಡ್ಕೊಂಡು ಹೋಗ್ತೀರಿ?
ಹೌದು, ಇಲ್ಲಿ ರಾಜಘಟ್ಟದ ಅರ್ಚಕರು ಸುಮಾರು 5 ತಲೆಮಾರು, 5 ತಲೆಮಾರುಗಳಿಂದ ಮಾಡ್ಕೊಂಡು ಬರ್ತಿದ್ದಾರೆ.
ಹಾಂ ಹಾಂ ಹಾಂ
ವೈಷ್ಣವ ಪರಂಪರೆಗೆ ಸೇರುವಂಥ ದೇವಸ್ಥಾನ ಇದು. ಶ್ರೀ ವೈಷ್ಣವ ಕುಲಬಾಂಧವರಾದ ರಾಜಘಟ್ಟದ ಅರ್ಚಕ ಬಂಧುಗಳು ಈ ಸೇವೆಯನ್ನು ಮಾಡ್ಕೊಂಡು ಬರ್ತಿದ್ದಾರೆ. ನಾನು ಇವಾಗ 4-5ನೇ ತಲೆಮಾರಿದು ರಾಜಘಟ್ಟದ ವಂಶಸ್ಥರ ಒಂದು ಒಂದು ಭಾಗವಾಗಿ ನಾನು ಸೇವೆ ಮಾಡ್ತಾ ಇದ್ದೀನಿ.
ಸ್ವಾಮೀಜಿ, ಮುಖ್ಯ ಪ್ರಾಣ ದೇವರಿಗೆ ಬಂದ್ರೆ ಎಷ್ಟು ಸುಮಾರು ವರ್ಷ ಆಗಿರ್ಬೇಕು ಈ ದೇವರು?
ಇಲ್ಲಿ ಏನು ಜನವಾಣಿ ಅಂತ ಹೇಳ್ತೀವಿ, ಮತ್ತು ಐತಿಹಾಸಿಕವಾಗಿ ಇದಕ್ಕೆ ಸುಮಾರು 700 ವರ್ಷಗಳ ಇತಿಹಾಸ ಇದೆ ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ
ನಮ್ಮ ಶ್ರೀ ಆಂಜನೇಯ ಸ್ವಾಮಿ ದೇವರ ಪ್ರತಿಷ್ಠಾಪನೆಯನ್ನು ವ್ಯಾಸರಾಯರು ಮಾಡಿದ್ರು ಅಂತ ಪ್ರತೀತಿ ಇದೆ.
ಹಾಂ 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 ಹಾಂ
ವ್ಯಾಸರಾಯರು ಅಂದರೆ ದಾಸ ಸಾಹಿತ್ಯ ಸಂದರ್ಭದ
ಹೌದು.
ಒಂದು ಧಾರ್ಮಿಕ ಆಂದೋಲನಕಾರರಲ್ಲಿ ಅವರು ಒಬ್ಬರು, ಮಾಧ್ವ ಪರಂಪರೆಗೆ ಬರುವಂಥವ್ರು.
ಹೌದು.
ಮತ್ತು ಮಾಧ್ವ ಪರಂಪರೆ ಶ್ರೀ ವೈಷ್ಣವ ಪರಂಪರೆನೇ, ವೈಷ್ಣವ ಪರಂಪರೆಯ ವ್ಯಾಪ್ತಿಗೆ ಬರುವಂಥದ್ದು. ಹಾಗೆ ಅದು ವಿಜಯನಗರ ಸಾಮ್ರಾಜ್ಯದ ಕೊನೆಘಟ್ಟ ಅಥವಾ ಕೊನೆ ಸಂದರ್ಭ ಅಂತೇಳಿ 700 ವರ್ಷಗಳ ಇತಿಹಾಸ ಇದೆ ಅಂತ ಐತಿಹಾಸಿಕವಾಗಿ ಮತ್ತು ಜನವಾಣಿಯಾಗಿ ಈ ದೇವಸ್ಥಾನಕ್ಕೆ ಪ್ರತೀತಿ ಇದೆ.
ಹಾಂ ಹಾಂ ಹಾಂ
ಸುಮಾರು 700 ವರ್ಷಗಳ ಪುರಾತನ ದೇವಾಲಯ ಆಗಿರುವ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನ ಅತ್ಯಂತ ಏನು ಭಕ್ತರನ್ನು 5,000ದಿಂದ 10,000ದವರೆಗೂ ಜನ ಜಾತ್ರೆಗಳಲ್ಲಿ ಮತ್ತು ಹನುಮ ಜಯಂತಿ, ಶ್ರಾವಣ ಮಾಸಗಳಲ್ಲಿ ಇಲ್ಲಿ ಜನಜಾತ್ರೆಯೇ ನಡೆಯುವಂಥ ಒಂದು ವಿಶೇಷ ಒಂದು ಪರಿಸರ, ಒಂದು ಧಾರ್ಮಿಕ ಪರಿಸರವಾಗಿ ಇಲ್ಲಿ ನಿರ್ಮಾಣ ಆಗಿದೆ.
ಹ್ಞೂ. ಸ್ವಾಮೀಜಿ, ಈಗ ವ್ಯಾಸರಾಜರ ಪ್ರತಿಷ್ಠಾಪನೆ ಅಂತಂದ್ರೆ ಆ ದೇವರಲ್ಲಿ ಕೆಲವೊಂದಿಷ್ಟು ವಿಶೇಷವಾದಂತ
ಅದು ಪುಂಡ್ರ, ಊರ್ದ ಪುಂಡ್ರ ಅಂತೀವಿ ನಾಮ, ಮತ್ತು ಮಾಧ್ವ ಪರಂಪರೆಯ ನಾಮ ಇರ್ತದೆ, ಇನ್ನೊಂದು ವೈಷ್ಣವ ಪರಂಪರೆಯ ನಾಮ, ಮತ್ತು ಬಾಲದಲ್ಲಿ ಗಂಟೆ ಇರುತ್ತೆ.
ಹಾಂ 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 ಓಕೆ ಹಾಂ ಹಾಂ ಹಾಂ
ಆ ಬಾಲದಲ್ಲಿ ಗಂಟೆ ಇರುವಂತಹ ದೇವಾಲಯಗಳನ್ನು ನಾವು ಗುರುತಿಸ್ಬೋದು.
ಹಾಂ
ಇಲ್ಲಿ ನಮಗೆ ಈ ಬಲಭಾಗದಲ್ಲಿ ಈ ಭಾಗದಲ್ಲಿ ಒಂದು ಗಂಟೆ, ಆ ಭಾಗದಲ್ಲಿ ಒಂದು ಗಂಟೆ ಬಾಲದಲ್ಲಿದೆ.
ಹಾಂ ಹಾಂ
ಹಾಗಾಗಿ ಇದು ವ್ಯಾಸರಾಯರ ಪ್ರತಿಷ್ಠಾಪನೆ ಅಂತೇಳಿ. ಮುಂಚೆ ಇದು ಒಂದು ಗುಂಡುತೋಪು, ಒಂದು ಕಾಡಿನ ರೀತಿಯಲ್ಲಿದ್ದಂಥ ಪ್ರದೇಶ, ಸಣ್ಣ ಗುಡಿ ಇತ್ತು.
ಹಾಂ ಹಾಂ
ಆಮೇಲೆ ಈ ದೇವಸ್ಥಾನದ ಅರ್ಚಕರು ಈ ವಂಶ ಪಾರಂಪರ್ಯವಾಗಿ ಮಾಡ್ಕೊಂಬಂದ ಅರ್ಚಕರನ್ನು ಒಳಗೊಂಡಂತೆ ಭಕ್ತಾದಿಗಳು ಮತ್ತು ಗ್ರಾಮಸ್ಥರು ಎಲ್ಲರೂ ಸೇರಿ ದೇವಸ್ಥಾನನ ಜೀರ್ಣೋದ್ಧಾರ ಮಾಡಿ ದೊಡ್ಡ ದೇವಸ್ಥಾನವಾಗಿ ನಿರ್ಮಾಣ ಮಾಡಿ ಪಕ್ಕದಲ್ಲಿ ಬಡಬಗ್ಗರಿಗೆ ಮದುವೆ ಆಗಲಿ, ಮದುವೆ ಕೈಂಕರ್ಯಗಳು ನೆರವೇರಲಿ ಅನ್ನೋ ಕಾರಣಕ್ಕೆ ಚೌಟ್ರಿಯನ್ನು ಕಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ತುಂಬ ಕಡಿಮೆ ಖರ್ಚಲ್ಲಿ ಚೌಟ್ರಿ ಕೊಟ್ಟು ವಿವಾಹ ನಡ್ಕೊಂಡು ಹೋಗಲಿ ಅನ್ನೋ ಕಾರಣಕ್ಕೆ, ಕಲ್ಯಾಣ ಆಗಲಿ, ಲೋಕ ಕಲ್ಯಾಣ ಆಗಲಿ ಅಂತ ಮಾಡ್ಕೊಂಡು ಹೋಗಿದ್ದಾರೆ.
ಹಾಂ
ಮತ್ತು ವಿಶೇಷವಾಗಿ ಶ್ರಾವಣ ಮಾಸ 4 ಶನಿವಾರಗಳು ಭಾಳ ಅದ್ಧೂರಿಯಾದ ಪೂಜೆಗಳು, ಅಭಿಷೇಕ, ಮಹಾಮಂಗಳಾರತಿ, ಮತ್ತು ಅನ್ನದಾನ, ಪ್ರಸಾದ, ಹೀಗೆ ಏನು ಭಗವಂತನ ಸೇವೆ ನಡ್ಕೊಂಡು ಹೋಗ್ತಾ ಇದೆ.
ಹಾಂ ಹಾಂ ಹ್ಮ್ ಹ್ಮ್. ಯಾವ್ಯಾವ ಥರದ ಅಲಂಕಾರಗಳನ್ನು ಮಾಡಿದರೆ ಇಲ್ಲಿವರೆಗೂ ನೀವು ವರ್ಷದಲ್ಲಿ?
ಇಲ್ಲಿ ಎಲೆ ಭಾಳ ವಿಶೇಷವಾಗಿ ಆಂಜನೇಯನಿಗೆ ಭಾಳ ಇಷ್ಟವಾದದ್ದು ವಿಳೆದೆಲೆ ಅಲಂಕಾರ, ಒಡೆಯ ಅಲಂಕಾರ, ಮತ್ತು ವಸ್ತ್ರಾಲಂಕಾರ, ಮುಖ್ಯವಾಗಿ ಹೂವಿನ ಅಲಂಕಾರ, ಮತ್ತು ಬೆಣ್ಣೆ ಅಲಂಕಾರ.
ಹ್ಮ್. ಹಾಂ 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 ಹಾಂ. ಓಕೆ. ಹಾಂ.
ಏನು ತಾವು ಅಂದ್ಕೊಂಡದ್ದನ್ನು ಪರಿಹಾರಕ್ಕೋಸ್ಕರ, ಅವ್ರಿಗೆ ಸಂಕಷ್ಟಗಳಿದ್ದಾಗ ಪರಿಹಾರಕ್ಕೋಸ್ಕರ ಸ್ವಾಮಿಯಲ್ಲಿ ಹರಕೆ ಮಾಡ್ಕೋತಾರೆ. ಹರಕೆಗೆ ಅನುಗುಣವಾದ ಅಲಂಕಾರಗಳನ್ನು ಮಾಡ್ಕೊಂಡು ಹೋಗ್ತೀವಿ.
ಮತ್ತೆ ಇಲ್ಲಿ ಈ ಕೆಲವೊಂದು ಕಡೆ ಕೆಲವೊಂದು ದೇವಸ್ಥಾನಗಳಲ್ಲಿ ಕೆಲವೊಂದು ಆಂಜನೇಯ ಸ್ವಾಮಿ ಹತ್ರ ವಿಶೇಷವಾದಂಥ ಶಕ್ತಿ ಇರ್ತದೆ. ಇಲ್ಲಿ ಯಾವ ಥರದ ವಿಶೇಷವಾಗಿರ್ತಕ್ಕಂಥದ್ದು ಇರಬಹುದು?
ಇಲ್ಲಿ ಬಡವಾಲ್ನ ಅಂತ ಹೇಳ್ತೀವಿ. ಏನಂದ್ರೆ ಇಲ್ಲಿನ ಆಂಜನೇಯ ಸ್ವಾಮಿ ವಿಶೇಷತೆ ಏನು ಅಂದರೆ ಸೌಮ್ಯ ಸ್ವಭಾವದ ಆಂಜನೇಯ, ಮತ್ತೆ ತಮ್ಮ ಸಂಕಷ್ಟಗಳ ನಿವಾರಣೆಯನ್ನ ಮನುಷ್ಯ ಏನು ಜನರ ಸಂಕಷ್ಟಗಳನ್ನು ನಿವಾರಿಸುವ ಒಂದು ಶಕ್ತಿದಾಯಕವಾದ ಭಗವಂತ.
ಹ್ಮ್. ಹಾಂ.
ಇಲ್ಲಿ ವಿವಾಹ, ಸಂತಾನ, ಮತ್ತೆ ಮುಖ್ಯವಾಗಿ ಗಾಳಿ, ಭೂತ, ಇವೆಲ್ಲ ಸಮಸ್ಯೆಗಳಿರುವಂಥವ್ರು ಇಲ್ಲಿ ಬಂದು ಸ್ವಾಮಿಯ ದರ್ಶನ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್.
ಎಲ್ಲವೂ ನಿವಾರಣೆ ಆಗಿದೆ ಅಂತ ಒಂದಷ್ಟು ಉದಾಹರಣೆಗಳಿದ್ದಾವೆ.
ಹಾಂ ಹಾಂ. ಅದರಲ್ಲಿ ಯಾವ್ದಾದ್ರು
ಮತ್ತೆ ವ್ಯಾಪಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ದೊಡ್ಡ ಶಕ್ತಿ, ಮತ್ತೆ ಯಮಗಂಡ, ಗ್ರಹಪೀಡನೆ, ಹಿತದೃಷ್ಟಿ, ನೀಚ ದೃಷ್ಟಿ, ಕ್ರೂರ ದೃಷ್ಟಿ, ಜನದೃಷ್ಟಿ, ಈ ಈ ದುಷ್ಟದೃಷ್ಟಿಗಳ ಪ್ರಭಾವ ನೀಗಿಸ್ತಾನೆ ಎನ್ನುವಂಥ ಒಂದು ನಂಬಿಕೆ.
ಹ್ಮ್ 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 ಹಾಂ
ಯಾಕೆ ಅಂತಂದರೆ ದಕ್ಷಿಣಮುಖಿ ಆಂಜನೇಯ.
ಹ್ಮ್
ಯಾಕೆಂದರೆ ನಮ್ಮ ದೇವಸ್ಥಾನದ ಬಾಗಿಲು ಪಶ್ಚಿಮಕ್ಕೆ ಇದೆ.
ಹ್ಮ್ ಹಾಂ
ಸ್ವಾಮಿಯನ್ನ ನಾವು ಪೂರ್ವಕ್ಕೆ ನಿಂತು ಪೂಜೆ ಮಾಡ್ತೀವಿ, ಬಟ್ ಸ್ವಾಮಿಯ ಮುಖ ದಕ್ಷಿಣಕ್ಕಿದೆ.
ಹಾಂ ಹಾಂ
ದಕ್ಷಿಣಮುಖಿ ಆಂಜನೇಯನ ವಿಶೇಷತೆ ಏನು ಅಂದರೆ, ಏನಿದೆ ಈ ಏನು ಸಂಕಷ್ಟಗಳು ಅದರ ನಿವಾರಣೆಯನ್ನು, ಯಮಗಂಡ ಮತ್ತು ಗ್ರಹಪೀಡನೆ ಇವಂತಹ ಸಮಸ್ಯೆಗಳ ನಿವಾರಣೆಗೆ ಅತ್ಯಂತ ಶ್ರೇಷ್ಠವಾದದ್ದು ಅಂತೇಳಿ ಹೇಳುತ್ತೆ ಶಾಸ್ತ್ರದಲ್ಲಿ.
ಹಾಂ ಹ್ಮ್
ಹಾಗಾಗಿ ಆ ಥರದ ಸಮಸ್ಯೆಗಳನ್ನು ಸ್ವಾಮಿ ನೀಗಿಸ್ತಾನೆ ಅನ್ನುವಂಥ ನಂಬಿಕೆ ಜನರಲ್ಲಿ ಅಗಾಧವಾಗಿದೆ. ಮತ್ತು ತಾವು ಏನೇ ಕೆಲಸ ಮಾಡಬೇಕಾದ್ರೂ ಫಸ್ಟು ಸ್ವಾಮಿಗೆ ಬಂದು ಪೂಜೆ ಮಾಡಿಸ್ಕೊಂಡು ಅವರಲ್ಲಿ ಸಂಕಲ್ಪ ಮಾಡಿಕೊಂಡು ಆನಂತರ ಕಾರ್ಯ ಯೋಜನೆಗೆ ಮುಂದಾಗ್ತಾರೆ.
ಹ್ಮ್ ಹಾಂ
ನಿರ್ವಿಘ್ನವಾಗಿ ಕಾರ್ಯಗಳನ್ನು ನೆರವೇರಿಸ್ಕೋತಾರೆ.
ಹಾಂ.
ಸಾಕಷ್ಟು ಉದಾಹರಣೆಗೆ ಬೋರುಗೆ ಹೂವು ಕೇಳ್ತಾರೆ, ಹೂವು ಕೊಡ್ತಾರೆ.
ಹಾಂ ಹಾಂ
ಮದುವೆಗೆ ಹೂವು ಕೇಳ್ತಾರೆ, ಬೋರು ಕೊರ್ಸ್ಲಿಕ್ಕೆ ಹೂವು ಕೇಳ್ತಾರೆ.
ಹಾಂ ಹಾಂ
ಮತ್ತು ಹೊಸ ಏನಾದರೂ ವಿಶೇಷವಾದ ಬೆಳೆಗಳನ್ನು ಬೆಳೀಲಿಕ್ಕೆ ಭಗವಂತನಲ್ಲಿ ಹೂವು ಕೇಳಿ ಮುಂದುವರಿತಾರೆ.
ಹಾಂ
ಏನೇ ತಮಗೇನಾದರೂ ತುಂಬ ವಿಶೇಷವಾಗಿ ಮಾಡಬೇಕು ಅನ್ನುವಂಥದ್ದು ಏನಾದರೂ ಅನಿಸಿದಾಗ ಭಕ್ತಾದಿಗಳು ಬಂದು ಸ್ವಾಮಿಯ ಹೂವು ಕೇಳಿ ಅವರು ಕೊಡ್ತಾರೆ, ಹೂವನ ಹೂವು ಕೊಡ್ತಾರೆ.
ಹ್ಮ್. ಹಾಂ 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 ಹಾಂ
ಕೊಟ್ಟಾಗ ಅದನ್ನು ನಿರ್ವಿಘ್ನವಾಗಿ ಮಾಡ್ಕೊಂಡು ಹೋಗುವಂಥ ಅಥವಾ ಧೈರ್ಯವಾಗಿ ಕಾರ್ಯದಲ್ಲಿ ತೊಡಗಿಸ್ಕೊಂಡು ಯಶಸ್ವಿಯಾಗಿರುವಂಥವು ಸಾಕಷ್ಟು ಉದಾಹರಣೆ ಇದ್ದಾವೆ.
ಹ್ಮ್.
ಮತ್ತು ಅಂಥವ್ರು ಮತ್ತೆ ಬಂದು ಮತ್ತೆ ವಿಶೇಷ ಪೂಜೆಗಳನ್ನು ಮಾಡಿಸ್ಕೊಂಡು ಪ್ರಸಾದ ವಿನಿಯೋಗಗಳನ್ನು ಮಾಡಿ ನೂರಾರು ಜನಕ್ಕೆ ಪ್ರಸಾದ ಕೊಟ್ಟು ಸೇವೆ ಮಾಡಿ ಹೋಗ್ತಾರೆ.
ಓಕೆ.
ಹಾಗಾಗಿ ನಾನು 6 ತಿಂಗಳಿಂದ ನೋಡಿದ ಅನುಭವ, ಸಾಕಷ್ಟು ಜನ ಈ ಥರದೊಂದು ಎಕ್ಸ್ಪೀರಿಯನ್ಸ್ ಪಡ್ಕೊಂಡಿದ್ದಾರೆ.
ಹ್ಮ್ ಹ್ಮ್. ಯಾವ್ದಾದ್ರು ಅನ್ಸ್ಕೋಬಹುದು ಸ್ವಾಮಿ, ಏನಾದರೂ ನಿಮ್ಮ ಅನುಭವಕ್ಕೆ ಬಂದಿರತಕ್ಕಂಥದ್ದು, ಜನರದಿಂತ ಕಷ್ಟ ಇತ್ತು ಸುಮಾರು ಎಲ್ಲೂ
ಇದಾವೆ. ನಾನು ಬಂದ ಮೇಲೇನೆ ಮೊನ್ನೆ ಒಬ್ಬರು ಕೋಳಿ ಫಾರ್ಮ್ ಮಾಡಬೇಕು ಅಂತೇಳಿ ಬೋರ್ ಹಾಕ್ಸ್ಬೇಕು ಅಂತಂದ್ರು.
ಹಾಂ
3.5 ಇಂಚು ನೀರು ಸಿಕ್ಕಿದೆ, ಹೂವು ಕೊಟ್ಟರು.
ಓಕೆ. ಹಾಂ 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 ಹಾಂ
ಮತ್ತು ಒಬ್ಬರು ಮದುವೆಗೆ ವಿವಾಹಕ್ಕೆ ಸಮಸ್ಯೆ ಅಂತಂದರು, ಅಭಿಷೇಕ ಇಟ್ಕೊಂಡು ಪೂಜೆ ಮಾಡಿಸಿದ್ರು.
ಹ್ಮ್. ಹ್ಮ್.
ಅದಾದಮೇಲೆ 3 ತಿಂಗಳಿಗೆ ಅವ್ರಿಗೆ ಮದುವೆ ಆಯಿತು.
ಓಕೆ. ಹಾಂ ಹಾಂ
ಮದುವೆ ಆದಮೇಲೆ ಅವರು ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋದ್ರು. ಈ ಥರ ಸಾಕಷ್ಟು ಉದಾಹರಣೆಗಳು ಅವು. ಮತ್ತೆ ಮೊನಟಮಸ್ ಅನಿಸುತ್ತೆ, ಅವೇ ಇರ್ತವೆ ಅದೇ ಥರದ್ದು ಇದೆ.
ಹಾಂ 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 ಹಾಂ
ಮತ್ತು ಇಲ್ಲಿ ಗಾಳಿ ಭೂತ ಚೇಷ್ಟೆಗಳು ಅಂತೇಳಿ, ನಾನು 3 ತಿಂಗಳಿಂದ ಒಂದು ಮಗು, ಸಣ್ಣ ಮಗುಗೆ ಈ ಥರ ಆಗಿದೆ ಅಂತೇಳಿ ಏನೋ ಎಲ್ಲೋ ಕೇಳಿ ಹೇಳಿದ್ದಾರೆ.
ಹಾಂ ಹಾಂ
ಈಗ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಇದ್ದರೆ ಸರೋಗುತ್ತೆ.
ಹ್ಮ್.
ಇಲ್ಲಿ ಒಂದು ವಾರಗಟ್ಟಲೆ ಇದ್ದರು.
ಹಾಂ.
ಆ ಮಗು ಇವಾಗ ತುಂಬ ಕ್ರಿಯಾಶೀಲವಾಗಿ ಶಾಲೆಗೆ ಹೋಗ್ತಿದ್ರು, ಇಲ್ಲೇ ಇದ್ರು.
ಒಂದು ವಾರಕ್ಕೆ ಇಲ್ಲೇ ಇಲ್ಲೇ. ಹಾಂ ಹಾಂ ಹಾಂ
ಇಲ್ಲೇ ಇದ್ದು ಸ್ವಾಮಿ ದೇವಸ್ಥಾನದಲ್ಲಿ ನೆಲೆಸಿ ಕುಟುಂಬದವರು ಆ ಮಗುಗೆ ದಿನ ಸ್ನಾನ ಮಾಡಿಸ್ತಿದ್ರು ಅಭಿಷೇಕದ ನೀರಲ್ಲಿ.
ಹ್ಮ್ ಹ್ಮ್ ಹ್ಮ್.
ಇವಾಗ ಆ ಮಗು ಇವಾಗ ಸ್ಕೂಲ್ಗೆ ಹೋಗ್ತಾ ಇದೆ, ಆಕ್ಟಿವ್ ಆಗಿದೆ, ಕ್ರಿಯಾಶೀಲವಾಗಿದೆ.
ಓಕೆ. ಹಾಂ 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 ಹಾಂ
ಈ ಥರದ್ದು ಸಾಕಷ್ಟು ಘಟನೆ ಇದಾವೆ. ಮತ್ತು ಇಲ್ಲಿ ಇನ್ನೊಂದು ನಂಬಿಕೆ ನಮ್ಮ ಜನಕ್ಕೆ, ಇಲ್ಲಿ ನಮ್ಮ ರಾಜಘಟ್ಟ ಆಗ್ಬೋದು, ಈ ಕಡೆ ಗಂಗರಾಜಪುರ ಆಗ್ಬೋದು, ತಿಮ್ಸಂದ್ರ, ಈ ಕಡೆ ಸುಮಾರು ಸುತ್ತಮುತ್ತ ಹಳ್ಳಿಯವರು ದಿನನಿತ್ಯ ಕೆಲ್ಸಕ್ಕೆ ಹೋಗೋರು ಬೆಳಗ್ಗೆ ಒಂದು ಸರಿ ಸ್ವಾಮಿನ ನೋಡ್ಕೊಂಡೇ ಹೋಗೋದು, ಒಂದು ನಮಸ್ಕಾರ ಹಾಕಿ ಸ್ವಾಮಿಯವರ ದರ್ಶನ ಮಾಡ್ಕೊಂಡೇ ಹೋಗೋದು.
ಹ್ಮ್ ಹ್ಮ್. ಹಾಂ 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 ಹಾಂ
ಅವ್ರಿಗೆ ಅದೊಂದು ನಂಬಿಕೆ, ನನಗೆ ಇವತ್ತು ನನಗೆ ಒಳ್ಳೇದಾಗತ್ತೆ ಅಂತ.
ಹಾಂ ಹಾಂ
ಆ ಥರದ ಒಂದು ನಂಬಿಕೆಯನ್ನು ಭಗವಂತ ಎಲ್ಲರಿಗೂ ಕೊಟ್ಟಿದ್ದಾರೆ. ಮತ್ತು ಇನ್ನೊಂದು ವಾಹನ ಪೂಜೆಗಳು ಭಾಳ ವಿಶೇಷ.
ಹಾಂ
ಇಲ್ಲಿ ವಾಹನ ಪೂಜೆ ಮಾಡಿಸ್ಕೊಳ್ಳುವಂಥವ್ರು
ಹ್ಮ್.
ಏನು ವಾಹನ ಅಭಿವೃದ್ಧಿಗಳಾಗುತ್ತೆ, ವಾಹನದ ಮುಖೇನ ಸಾಕಷ್ಟು ಏನು ಲಾಭಗಳನ್ನು ಅಥವಾ ಆರ್ಥಿಕವಾಗಿ ಲಾಭವನ್ನು ಗಳಿಸ್ಕೋಬೋದು ಅನ್ನುವಂಥ ನಂಬಿಕೆ ಇರುವಂಥವ್ರು. ಇಲ್ಲಿ ಮುಂಚೆ ಬೋರು ಲಾರಿಗಳೆಲ್ಲ ಪೂಜೆ ಮಾಡಿಸ್ತಾರೆ, ಮತ್ತು ಬಸ್ಗಳು, ಮತ್ತು ಈ ಟ್ರಾವೆಲ್ಸು, ಈ ಗೂಡ್ಸ್ ವೆಹಿಕಲ್ಗಳು, ಇವರೆಲ್ಲ ಹೆಚ್ಚು ಇನ್ನೇನು ಅಕ್ಟೋಬರ್ ತಿಂಗಳು ಬಂತು ದಸರಾ, ಇದು ಆಯುಧ ಪೂಜೆ.
ಹ್ಮ್. ಹೌದು.
ಆಯುಧ ಪೂಜೆಯಲ್ಲಿ ಭಾಳ ವಿಶೇಷವಾದ ಪೂಜೆ ನಡೆಯುತ್ತೆ ಇಲ್ಲಿ, ವಾಹನ ಪೂಜೆಗಳು.
ಹಾಂ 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 ಹಾಂ.
ಆ ಥರದೊಂದು ನಂಬಿಕೆ. ಸುತ್ತಮುತ್ತ ಸುಮಾರು 30-40 ಕಿಲೋಮೀಟ್ರಿಂದ ಬರ್ತಾರೆ, ಗಾಡಿಗಳನ್ನು ತಗೊಂಡ್ಬರ್ತಾರೆ.
ಓ ಹೋ ಹೋ.
ಅವರಿಗೆ ಅದು ಒಳ್ಳೆಯದು ಆಗಿದೆ ಮತ್ತು ಅದು ನಡ್ಕೊಂಡು ಹೋಗ್ತಾ ಇದೆ. ಸುಮಾರು ನಾನು ನೋಡಿದಾಗೆ 10-15 ವರ್ಷದಿಂದ ನೋಡ್ತಾ ಇದ್ದೀನಿ.
ಹ್ಮ್ ಹ್ಮ್
ನಮ್ಮ ಮನೆಯವರು, ನನ್ನ ಕುಟುಂಬದವರು ಹೇಳೋ ಪ್ರಕಾರ 50-60 ವರ್ಷದಿಂದ ಇಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀನಿ ನಿರಂತರವಾಗಿ. ಮತ್ತು ಇನ್ನೊಂದು ವಿಶೇಷ, ಇಲ್ಲಿ ಕೆರೆ ಇದೆ. ಇಲ್ಲಿ ಅಪಘಾತಗಳಾದರೆ ಸಾವೇ ಆಗಲ್ಲ ಅನ್ನುವಂಥದ್ದು ನಂಬಿಕೆ. ಈಗ ಸ್ವಾಮಿ ಕಾಯ್ತಿದ್ದಾರೆ ಅಂತ.
ಹಾಂ ಓಕೆ ಹಾಂ ಹಾಂ ಹಾಂ
ಈಗ ಇಲ್ಲಿ ಸಾಕಷ್ಟು ಅಪಘಾತಗಳಾಗ್ತವೆ ಕಾಮನ್ ಆಗಿ.
ಹೌದು.
ಆದರೆ ಸಾವು ಅನ್ನೋದು ಸ್ವಲ್ಪ ವಿರಳ, ಇಲ್ಲವೇ ಇಲ್ಲ ಅಂತ.
ಹಾಂ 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 ಓಕೆ
ಇದ್ರೆ ಬದುಕ್ತಾರೆ, ಏನು ಆಗಲ್ಲ. ಆ ಥರದೊಂದು ರಕ್ಷಣೆ ಇದ್ದಾರೆ ಆಂಜನೇಯ ಅಂತ ಅನ್ನುವ ನಂಬಿಕೆ ಊರಿನವ್ರಿಗೆ ಬಹಳ ಭಾರವಾಗಿದೆ.
ಹಾಂ ಹಾಂ ಹಾಂ
ಇನ್ನೊಂದು, ಇದು ದೇವನಹಳ್ಳಿ ಚಿಕ್ಕಬಳ್ಳಾಪುರ ಕ್ಷೇತ್ರ ಮತ್ತು ದೇವನಹಳ್ಳಿ ಕ್ಷೇತ್ರಕ್ಕೆ ಇದು ದೊಡ್ಡಬಳ್ಳಾಪುರ ಕೊನೆಯ ಭಾಗ.
ಹಾಂ
ದೊಡ್ಡಬಳ್ಳಾಪುರಕ್ಕೆ ದೇವಮೂಲೆಯಲ್ಲಿರೋದ್ರಿಂದ ಇಲ್ಲಿ ಲೋಕಸಭೆ ಅಥವಾ ವಿಧಾನಸಭೆ ಯಾವುದೇ MLA ಅಥವಾ MP ಎಲೆಕ್ಷನ್ಗಳು, ಯಾವುದೇ ಎಲೆಕ್ಷನ್ಗಳಾದರೂ, ಯಾವುದೇ ಪಕ್ಷದವರಾದರೂ ಮೊದಲಿಗೆ ಇಲ್ಲಿ ಪೂಜೆ ಮಾಡುವಂಥ ಪ್ರತೀತಿ ಇದೆ.
ಹಾಂ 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 ಹ್ಞೂ
ಇಲ್ಲಿಂದ ತಮ್ಮ ಚುನಾವಣಾ ಪ್ರಚಾರವನ್ನು ಪ್ರಾರಂಭ ಮಾಡ್ತಾರೆ.
ಓಕೆ ಹಾಂ ಹಾಂ
ಆ ಥರದೊಂದು ವಿಶೇಷತೆ ದೇವಸ್ಥಾನದಲ್ಲಿ. ಅತ್ಯಂತ ಶಕ್ತಿಶಾಲಿ ಮತ್ತು ಪ್ರಭಾವಿ ಆಂಜನೇಯ ಅಂತ ಹೇಳಿದ್ರೆ ತಪ್ಪಾಗಲಾರದು.
ಹ್ಞೂ
ನನಗೂ ಕೂಡ ನಾನು ಅರ್ಚನಾ ವೃತ್ತಿಗೆ ಬಂದಾಗಿಂದ ಅತ್ಯಂತ ಒಂದು ಮಾನಸಿಕವಾದ ನೆಮ್ಮದಿ, ಸಂತೋಷನ ಸ್ವಾಮಿ ಕರುಣಿಸಿದ್ದಾರೆ.
ಹಾಂ ಹಾಂ ಸ್ವಾಮೀಜಿ, ಇಲ್ಲಿ ಜಾತ್ರೆ ಎಲ್ಲ ಯಾವ ಥರ ಎಲ್ಲ ನಡೀತದೆ ಇಲ್ಲಿ?
ವಿಶೇಷವಾಗಿ ಇಲ್ಲಿ ಪ್ರತಿ ಶನಿವಾರ ವಿಶೇಷ ಪೂಜೆಗಳು ನಡೆಯುತ್ತೆ.
ಹಾಂ
ಪ್ರತಿ ಶನಿವಾರ ಅಭಿಷೇಕ, ಸಾಕಷ್ಟು 3, 4ರಿಂದ 5, 7ವರೆಗೂ ಅಭಿಷೇಕಗಳು ನಡೀತವೆ.
ಹಾಂ
ಮತ್ತು ಮಹಾಮಂಗಳಾರತಿ, ಅನ್ನ ಸಂತರ್ಪಣೆ. ಈ ಪ್ರತಿ ಶನಿವಾರ ವಿಶೇಷವಾಗಿ ಪೂಜೆ ನಡೆಯುತ್ತೆ ಮತ್ತು ದಿನನಿತ್ಯವೂ ಪೂಜೆ ನಡೀತಾ ಇರುತ್ತೆ. ಶ್ರಾವಣ ಮಾಸದ ಶನಿವಾರಗಳು ಅತ್ಯಂತ ವಿಶೇಷ ವಿಜೃಂಭಣೆಯಿಂದ ನಡೆಯುತ್ತೆ. ಹಾಗೆ ಡಿಸೆಂಬರಲ್ಲಿ ಬರುವಂಥ ಹನುಮ ಜಯಂತಿ
ಹಾಂ
ಒಂದು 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 ದೊಡ್ಡ ಜಾತ್ರೆನೇ ಅಂತ ಹೇಳೋದು ತಪ್ಪಾಗಲಾರದು.
ಹಾಂ
ಹನುಮ ಜಯಂತಿ ಅತ್ಯಂತ ವಿಶೇಷವಾಗಿ ನಡೆಸ್ತಾರೆ ಇಲ್ಲಿ. ಇಲ್ಲಿಗೆ ಬರುವಂಥ ಭಕ್ತಾದಿಗಳು ಅತ್ಯಂತ ಶ್ರದ್ಧೆ ಮತ್ತು ಭಕ್ತಿ ಇರುವಂಥವ್ರು ಆಂಜನೇಯನಲ್ಲಿ. ಹಾಗೆ ಹನುಮ ಜಯಂತಿನ ಅದ್ಧೂರಿಯಾಗಿ ನಡೆಸ್ತಾರೆ. ಮತ್ತು ಇನ್ನೊಂದು ವಿಶೇಷ ಪೂಜೆ ಅಂದರೆ ಆಂಜನೇಯನಿಗೆ ಜಾತ್ರೆ. ಶ್ರೀರಾಮನವಮಿಯ ದಿನ 3 ದಿವಸ ಜಾತ್ರೆ ನಡೆಯುತ್ತೆ.
ಹ್ಞೂ ಹ್ಞೂ
ಮೊದಲನೇ ದಿವಸ ಕಲ್ಯಾಣೋತ್ಸವ, ಎರಡನೇ ದಿವಸ ರಥೋತ್ಸವ.
ಹ್ಞೂ
ರಥೋತ್ಸವದಲ್ಲ ವಿಶೇಷ ಏನು ಅಂದರೆ ತೊಗರುಘಟ್ಟ ಅಂತ ಊರಿದೆ.
ತೊಗರುಘಟ್ಟ.
ತೊಗರುಘಟ್ಟದು ಇಲ್ಲಿ ಜನವಾಣಿ ಏನು ಅಂದರೆ ಆಂಜನೇಯ ತೊಗರುಘಟ್ಟದ ಆಂಜನೇಯ ಅಲ್ಲಿಂದ ಬಂದು ಇಲ್ಲಿ ನೆಲೆಸಿದ್ದಾರೆ ಅಂತ ಒಂದು ಜನವಾಣಿ, ಒಂದು ಜನಪದೀಯವಾಗಿ ಜನ ಹೇಳ್ಕೊಳ್ಳುವಂಥದ್ದು.
ಹಾಂ ಜನವಾಣಿ, ಹ್ಞೂ
ಹಾಗೆ ಅದೇ ನಂಬಿಕೆಯಲ್ಲಿ ತೊಗರುಘಟ್ಟಿನ ಗ್ರಾಮಸ್ಥರು ಯಾರೇ ಆಗಲಿ ಅವ್ರ ಊರಲ್ಲಿ ಏನೇ ಕಾರ್ಯಕ್ರಮ ಮಾಡಿದ್ರು, ಮನೆಯಲ್ಲಿ ಅವ್ರ ಕುಟುಂಬದಲ್ಲಿ ಏನೇ ಕಾರ್ಯಕ್ರಮ ಆದರೂ ಮೊದಲು ಸ್ವಾಮಿಗೆ ಸಂಕಲ್ಪ ಮಾಡಿಕೊಂಡು ಆನಂತರ ಅವರು ತಮ್ಮ ಕಾರ್ಯಯೋಜನೆಗಳನ್ನು ಮಾಡ್ಕೋತಾರೆ.
ಅಲ್ಲಿ ದೇವಸ್ಥಾನ ಇದೆ ಇವಾಗಲೂ?
ಇಲ್ಲ, ಇಲ್ಲಿಗೆ ಬಂದೇ ಮಾಡ್ಕೊಂಡು ಹೋಗ್ತಾರೆ ಅವರು.
ಹಾಂ ಹಾಂ ಹಾಂ.
ಅಲ್ಲಿ ಇವಾಗ ಒಂದು ದೇವಸ್ಥಾನ ಕಟ್ಸ್ಕೊಂಡಿದ್ದಾರೆ. ಆದ್ರೆ ಇಲ್ಲಿ ಇದು ಈ ದೇವರು ನಮ್ಮ ಆಂಜನೇಯನ ಮೇಲೆ ತುಂಬಾ ಅಪಾರವಾದ ನಂಬಿಕೆ ಮತ್ತೆ ಭಕ್ತಿ, ಶ್ರದ್ಧೆ. ಅವರು ಯಾವುದೇ ಕಾರ್ಯಕ್ರಮ ಮಾಡಿದ್ರು ಅವರು ಭಗವಂತನಲ್ಲಿ ಸಂಕಲ್ಪ ಮಾಡ್ಕೊಂಡೇ ಮಾಡೋದು. ಆ ಥರದ ಒಂದು ಸಂಬಂಧ ತೊಗರುಘಟ್ಟಕ್ಕೂ ಈ ರಾಜಘಟ್ಟದ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ. ಹಾಗಾಗಿ ಅಲ್ಲಿಂದ ಒಂದು ತೇರು ಬರುತ್ತೆ. ಒಂದು 4 ಕಿಲೋಮೀಟರ್ ಇದೆ ಇಲ್ಲಿಗೆ. 4 ಕಿಲೋಮೀಟರ್ ಒಂದು ತೇರು ಬರುತ್ತೆ. ಮೊದಲು ಆ ತೇರನ್ನ ಎಳೆದಾದ್ಮೇಲೆ ನಮ್ಮ ಊರಿನವರು ಕೂಡ ಆ ತೊಗರುಘಟ್ಟದ ಆಂಜನೇಯನ, ತೊಗರುಘಟ್ಟದ ಭಕ್ತಾದಿಗಳನ್ನ ಅವರ ಆಂಜನೇಯನ ಮೇಲಿನ ಶ್ರದ್ಧೆ ಮತ್ತು ಭಕ್ತಿಯನ್ನ ಗೌರವಪೂರ್ವಕವಾಗಿ ಗೌರವಿಸ್ತಾ ಅವರು ತೇರು ತಂದ ಮೇಲೆ ನಮ್ಮ ಆಂಜನೇಯ ನಮ್ಮ ರಾಜಘಟ್ಟದ ತೇರನ್ನ ಎಳೀತಾರೆ, ಏನು ರಥೋತ್ಸವ ಮಾಡ್ತಾರೆ. ಈ ಥರದ ಎರಡು ತೇರು ರಥೋತ್ಸವ ಆಗುತ್ತೆ. ಮತ್ತೆ ಸುತ್ತಮುತ್ತ ನಾವು ರಾಜಘಟ್ಟ ಸೇರಿ ದಾಸಕೊಂಡೊಳ್ಳಿ ಈ ನಮ್ಮ ರಾಜಘಟ್ಟದ ಪಂಚಾಯಿತಿ ವ್ಯಾಪ್ತಿಗೆ ಬರುವಂಥ ಹಳ್ಳಿಗಳಿಂದ ದೀಪಗಳು ಬರ್ತವೆ. ದೀಪ ಬರ್ತವೆ. ಮತ್ತೆ ಏನು ಬೀಗ ಅಂತ, ಬಾಯಿ ಬೀಗ ಅಂತ ಒಂದು ಶಾಸ್ತ್ರ, ಹರಕೆಗಳು ಹೊತ್ಕೊಂಡು ಬಾಯಿ ಬೀಗ ಹಾಕೊಂಡು ಬರ್ತಾರೆ. ಬಾಯಿ ಬೀಗ ಅನ್ನೋದು ಅದೊಂದು ವಿಶೇಷವಾದ ನಂಬಿಕೆ. ಸುಮಾರು ಸಾವಿರಾರು ಜನ ಬಾಯಿ ಬೀಗ ಹಾಕೊಂಡು ಅವತ್ತು ಉಪವಾಸ ಇದ್ದು ಬಾಯಿ ಬೀಗ ಹಾಕೊಂಡು ಸ್ವಾಮಿ ದರ್ಶನ ಮಾಡಿ ದೀಪದ ಆರತಿ ಮಾಡಿ ಇಲ್ಲಿ ಅರ್ಚಕರಿಂದ ಬಾಯಿ ಬೀಗವನ್ನು ತೆಗೆಸ್ಕೋತಾರೆ. ಅವ್ರಿಗೆ ನಮ್ಮ ಇಷ್ಟಾರ್ಥಗಳು ನೆರವೇರ್ತವೆ ಅನ್ನುವಂಥ ನಂಬಿಕೆ ಅದು ಹಿಂದಿನಿಂದಲೂ ನಡ್ಕೊಂಡು ಬಂದಿದೆ ಅದು. ಹಾಗಾಗಿ ಅದು ಎರಡನೇ ದಿವಸ ನಡೆಯುತ್ತೆ. ಇನ್ನು ಮೂರನೇ ದಿವಸ ಜನಜಾತ್ರೆ ಅಂತ ಕರಿತೀವಿ.
ಜನಜಾತ್ರೆ.
ಜನಜಾತ್ರೆಯಲ್ಲಿ ಏನು ಜನಗಳಿಗೆ ಆಗಿ ಇರುವಂಥ ಜಾತ್ರೆ, ಅವ್ರ ವ್ಯಾಪಾರ, ಅವರ ಸಂತೋಷ, ಇಡೀ ಕುಟುಂಬ ಜೊತೆಗೆ ಬಂದು ಸ್ವಾಮಿ ದರ್ಶನ ಮಾಡಿಕೊಂಡು ಮತ್ತು ಜಾತ್ರಾ ಮಹೋತ್ಸವನ ನೋಡಿಕೊಂಡು ಅಲ್ಲಿ ಆಟಗಳು, ಜನಪದೀಯ ಆಟಗಳು ಮತ್ತು ವ್ಯಾಪಾರ ವ್ಯವಹಾರಗಳೆಲ್ಲ ಆಗುತ್ತೆ. ಎಲ್ಲ ಮುಗಿಸ್ಕೊಂಡು ಹೋಗ್ತಾರೆ. ಈ 3 ದಿವಸನೂ ವಿಶೇಷವಾಗಿ ಒಂದು ಊಟದ ವ್ಯವಸ್ಥೆನ ಊರಿನಿಂದ ರಾಜಘಟ್ಟದ ಗ್ರಾಮಸ್ಥರು, ಎಲ್ಲ ಏನು ಪಂಚಾಯಿತಿ ಸದಸ್ಯರು ಮತ್ತು ಮುಖಂಡರು ಎಲ್ಲರೂ, ಎಲ್ಲ ಜಾತಿ ಧರ್ಮ ಪ್ರತಿಷ್ಠೆ ಶ್ರೀಮಂತ ಬಡವ ಅನ್ನೋ ಯಾವ ಭೇದ ಭಾವ ಇಲ್ಲದೆ ಎಲ್ಲರೂ ಒಂದಾಗಿ ಈ ಕಾರ್ಯಕ್ರಮ ನಡೆಸ್ಕೊಡ್ತಾರೆ. 3 ದಿವಸ ಸತತವಾಗಿ ನಡೆಯುತ್ತೆ. ಅದು ಏನಿಲ್ಲ ಅಂದರೂ ಸರ್ವೆ ಏನಿದೆ ಒಂದು ಇತ್ತೀಚೆಗೆ ಇದು ಮೌಖಿಕ ಸರ್ವೆ ಏನಿದೆ, 7,000ದಿಂದ 10,000ದವರೆಗೂ ಜನ ಭಕ್ತಾದಿಗಳು ಬರ್ತಾರೆ ಅಂತ, ಸೇರ್ತಾರೆ ಅಂತ.
3 ದಿವಸನೂ.
3 ದಿವಸನು. ಮತ್ತೆ ದೊಡ್ಡಬಳ್ಳಾಪುರದಿಂದ ಬಸ್ಸಿನ ವ್ಯವಸ್ಥೆ, ಆಟೋ ಇವೆಲ್ಲವೂ ವ್ಯವಸ್ಥೆ ಮಾಡ್ತಾರೆ ಅವತ್ತಿನ ದಿವಸ, 3 ದಿವಸವು. ಒಂದು ವಿಶೇಷವಾದ ಒಂದು ಆಕರ್ಷಣೆಯನ್ನ ಭಗವಂತ ಏನು ಭಕ್ತಾದಿಗಳಲ್ಲಿ ಕೊಂಡಿದ್ದಾರೆ ಅಂತಂದ್ರೆ ತಪ್ಪಾಗ್ಲಾರ್ದು.
ನಮಸ್ತೆ ಸರ್.
ನಮಸ್ಕಾರ.
ಸರ್, ಈ ತಮ್ಮ ಹೆಸರು ಸರ್?
ನಮ್ಮ ಹೆಸರು ವೆಂಕಟರಮಣಪ್ಪ ಅಂತೇಳಿ.
ಹಾಂ ಸರ್.
ನಾವು ರಾಜಘಟ್ಟ ಇಲ್ಲೇ ಸ್ಥಳೀಕರು, ಗ್ರಾಮ ಪಂಚಾಯತಿ ಸದಸ್ಯರು ನಾವು.
ಓಕೆ. ಸ್ವಾಮೀಜಿ, ಸರ್, ಈ ದೇವಸ್ಥಾನದ ಬಗ್ಗೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಈ ದೇವರು ಅನಂತರ ಈ ದೇವಸ್ಥಾನದ ಬಗ್ಗೆ.
ದೇವಸ್ಥಾನ ಆಂಜನೇಯ ಸ್ವಾಮಿ ಬಗ್ಗೆ ಹೇಳಬೇಕು ಅಂದರೆ, ನಾವು ಊರಿನ ಮುಖಂಡರು, ಪಂಚಾಯತಿ ವ್ಯಾಪ್ತಿಗೆ ಬರುತ್ತೆ.
ಹಾಂ
ಆಮೇಲೆ ಈಗ ಮುಜರಾಯಿಗೆ ಸೇರಿದೆ ಒಂದು ವರ್ಷ, ಅದಕ್ಕೆ ಮುಂಚೆ ಸೇರಿರಲಿಲ್ಲ.
ಹಾಂ
ನಾವು ಇಡೀ ನಮ್ಮ ಪಂಚಾಯತಿ ವ್ಯಾಪ್ತಿ ಒಂದು 7, 8, 9 ಊರು ಬರುತ್ತೆ. ಇದಕ್ಕೆ ಅನ್ವಯಿಸ್ತದೆ ಆಂಜನೇಯ ಸ್ವಾಮಿ ಒಕ್ಕಲು ತಗರಘಟ್ಟ ಅಂತೇಳಿ. ಆಮೇಲೆ ಶ್ರೀರಾಮನವಮಿ ದಿವಸ ಇಲ್ಲಿ ತಗರಘಟ್ಟ ಅಂತೇಳಿ ತಳದ ಒಂದು ತೇರು ಬರುತ್ತೆ. ಆಮೇಲೆ ನಮ್ಮದು ರಾಜಘಟ್ಟದಿಂದ ಒಂದು ತಳದ ದೀಪಗಳು ಅಂತ ಒಂದು ತೇರು ಬರುತ್ತೆ. ಇತಿಹಾಸನೇ ಸುಮಾರು ವರ್ಷಗಳದ್ದು ಇತಿಹಾಸ ಇದೆ.
ಹಾಂ ಹಾಂ
ನಮಗೆ ಅಷ್ಟೊಂದು ಬಗ್ಗೆ ಇದರ ಬಗ್ಗೆ ಗೊತ್ತಿಲ್ಲ, ಗೊತ್ತಿರೋ ಅಷ್ಟು ಹೇಳ್ತೀವಿ ನಾವು.
ಹಾಂ ಹಾಂ.
ಇತಿಹಾಸನೇ ಇದೆ. ಆಮೇಲೆ ತೇರು ಬಂದಾಗ ಶ್ರೀರಾಮನವಮಿ ದಿವಸ 2 ದಿವಸ 3 ದಿವಸ ಜಾತ್ರೆ ಇರುತ್ತೆ.
ಇಲ್ಲಿ ಹಾಂ ಹಾಂ ಹಾಂ
ಅದು ಇಲ್ಲೇ ಜಾತ್ರೆ ಇರುತ್ತೆ. 2 ದಿವಸ ಮುದ್ದೆ, ಊಟ, ಕಾಳು ಸಾರು, ಅನ್ನ, ಭಕ್ತಾದಿಗಳು ಸುಮಾರು ಭಕ್ತಾದಿಗಳು, ನಾವೇನು ಪರ್ಚೇಸ್ ಮಾಡಲ್ಲ, ದಾನವಾಗಿ ತಂದು ಇಲ್ಲಿ ಕೊಡ್ತಾರೆ.
ಹ್ಞೂ ಹಾಂ ಹಾಂ
ಹಿಂಡಿ, ಹಸಿಟ್ಟು, ಕಾಳು, ಕಡಿ, ಕುಂಬಳಕಾಯಿ, ಬೇಳೆ, ಅಕ್ಕಿ, ಏನು ಊಟಕ್ಕೆ ನಮಗೇನು ಬೇಕಾಗುತ್ತೋ ಎಲೆ, ಇಸ್ತ್ರಿ ಎಲೆ, ಬಾಳೆ ಎಲೆ, ಪ್ರತಿಯೊಂದು ಭಕ್ತಾದಿಗಳೇ ತಂದು ಕೊಡ್ತಾರೆ.
ಹ್ಞೂ
ಲಾಸ್ಟಿಗೆ ಮಿಕ್ಕೋಗಿರ್ತದೆ.
ಹ್ಞೂ
3 ದಿವಸ ನಾವು ಪರಿಚಯ ಮಾಡಿ ಒಂದು ಡೈಲಿ ಒಂದು 5,000 ರಿಂದ 10,000 ಜನ ಊಟ ಮಾಡ್ತಾರೆ 3 ದಿವಸ, 2 ದಿವಸ.
ಹ್ಞೂ ಹ್ಞೂ
ಲಾಸ್ಟಲ್ಲಿ ಮೂರನೇ ದಿನ ಮಿಕ್ಕಿದ್ದು ನಾವು ಇಲ್ಲ ಮದುರೆಗೆ ಒಂದಷ್ಟು ಕೊಡ್ತೀವಿ, ಇಲ್ಲ ಅಂದರೆ ಘಾಟಿಗೆ ಕೊಡ್ತೀವಿ.
ಹ್ಞೂ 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 ಹ್ಞೂ
ಮಿಕ್ಕಿದ್ದೆಲ್ಲ ಅಲ್ಲಿ ಘಾಟಿಗೆ, ಮದುರೆಗೆ, ಇಲ್ಲಿ ಉಪ್ಪರಮಾಳೆ ಅಂತಿದೆ ಶನಿಮಾತ್ಮನ ದೇವಸ್ಥಾನ, ಅಲ್ಲಿ ಕೊಟ್ಬಿಡ್ತೀವಿ.
ಹ್ಞೂ ಹ್ಞೂ ಹ್ಞೂ.
ಅದು ಇತಿಹಾಸದಿಂದ ನಡ್ಕೊಂಡು ಬರ್ತಾನೆ ಇದೆ.
ಮತ್ತೆ ಯಾವಾಗ ಯಾವಾಗ ಈಗ ರಾಮನವಮಿ ದಿವಸ ಜಾತ್ರೆ ಆಗುತ್ತೆ. ಮತ್ತೆ ಬೇರೆ ಬೇರೆ ಯಾವಾಗ ಯಾವಾಗ ಏನೇನು ಕಾರಣಗಳನ್ನು ಅಂದರೆ ಕಾರ್ಯಕ್ರಮಗಳನ್ನು ಯಾವ್ಯಾವ ಥರ ಹಮ್ಮಿಕೊಳ್ತೀರಾ ದೇವಸ್ಥಾನದ್ದು?
ಅದೇ ಶ್ರೀರಾಮನವಮಿಗೆ ಒಂದಾಗುತ್ತೆ.
ಹಾಂ
ಆಮೇಲೆ ಹನುಮನ್ ಜಯಂತಿಗೆ ಒಂದು ಕಾರ್ಯಕ್ರಮ ಆಗುತ್ತೆ.
ಹಾಂ
ಹನುಮನ್ ಜಯಂತಿಗೆ ಸುಮಾರು ದೊಡ್ಡಬಳ್ಳಾಪುರದವರೆಲ್ಲ ಅದ್ರದ್ದು ಟ್ರಸ್ಟ್ ಇದೆ ಒಂದು ಸ್ವಲ್ಪ, ಅವ್ರು ಮಾಡ್ಕೊಂಡಿದ್ದಾರೆ, ಅವರು ಬರ್ತಾರೆ.
ಹಾಂ ಹಾಂ ಹಾಂ
ಅವರು ಅನ್ನದಾನ ಅದು ಇದು ಈ ಕಡೆ ಎಲ್ಲ ಪೆಂಡಲ್ಗಳು ಹಾಕ್ಕೊಂಡು ಅವತ್ತು ಪೂರ್ತಿ ಹೊತ್ತು ಮುಳುಗ್ಲು ಅವರು ಅನ್ನ ಸಂತರ್ಪಣೆ ಮಾಡ್ತಾರೆ.
ಹ್ಞೂ
ಅದ್ರಲ್ಲಿ ನಾವು ಊರಿನವರು ಭಾಗವಹಿಸ್ತೀವಿ. ಊರಿನವರು ಭಾಗವಹಿಸಿ ನಾವು ಅವ್ರ ಜೊತೆಯಲ್ಲಿ ಇದ್ಕೊಂಡು ಕಾರ್ಯಕ್ರಮ ಅವತ್ತು ಪೂರ್ತಿ ಮುಗಿಸ್ತೀವಿ. ಹನುಮನ್ ಜಯಂತಿ ದಿವಸ ವರ್ಷಕ್ಕೆ 2 ಸತಿ ದಿವಸ, 2 ಸತಿ ಊರಿನ ಪರ್ಸೆ, ದೊಡ್ಡ ಪರ್ಸೆನೇ ನಡೀತದೆ.
ಹ್ಞೂ ಹ್ಞೂ
ಶ್ರೀರಾಮನವಮಿ ಏನು ಪರ್ಸೆ ಇರುತ್ತೋ ಹನುಮನ್ ಜಯಂತಿ ದಿವಸನೂ ಅಷ್ಟೇ ಪರ್ಸೆ ಇರುತ್ತೆ.
ಹ್ಞೂ
ಅಂದರೆ ಅವತ್ತು ಮುದ್ದೆ ಕಾಳು ಊಟ ಅನ್ನ ಇರಲ್ಲ, ಮಾಮೂಲಿ ಏನೋ ಮಾಮೂಲಿ ಪ್ರಸಾದ ಊಟಗಳು ಮಾಡಿರ್ತಾರೆ, ಮಾಡ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ
ಇದು ಅಂದರೆ ಕೊಪ್ಪರಿಗೆ ಇಕ್ತೀವಿ, ದೊಡ್ಡದು ಕೊಪ್ಪರಿಗೆ, ದೊಡ್ಡದು ಕಬ್ಬಿಣದ ಕೊಪ್ಪರಿಗೆ ಇಟ್ಟು ಕೊಳಾಯಿಗಳು ಒಂದು 10-10 ಕೊಳಾಯಿ ಇಟ್ಟು 2 ದಿವಸನೂ 10-10 ಸಾವಿರ ಮುದ್ದೆ, ಒಂದು ಕೊಪ್ಪರಿಗೆಗೆ 3,000 ಮುದ್ದೆ ಬರುತ್ತೆ.
ಹಾಂ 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 ಹ್ಞೂ ಹ್ಞೂ ಹ್ಞೂ. ಈಗ ಸುಮಾರು ಎಷ್ಟು ವಿಸ್ತೀರ್ಣ ಇರ್ಬೋದು ಈ ದೇವಸ್ಥಾನದ?
3 ಕೊಪ್ಪರಿಗೆ. ಇದು 5 ಎಕರೆ ಇದೆ. ಇದು 5 ದೇವಸ್ಥಾನದೇ 5 ಎಕರೆ ಇದೆ.
5 ಎಕರೆ ದೇವಸ್ಥಾನದೇ?
ಆಶ್ರಮ ಇದರಲ್ಲೇ ಇದೆ, ಇದು ಇದರಲ್ಲೇ ಇದೆ, ಎಲ್ಲ ಇದು 5 ಎಕರೆ ಇದೆ ಟೋಟಲ್ ಪೂರ್ತಿ.
ಹಾಂ, ಓಕೆ ಓಕೆ. ಹಾಂ.
ಸುಮಾರು ಈ ದೇವ್ರನ್ನ ನಾವು ನೋಡ್ತಾ ಇದ್ರೆ, ಮುಖ್ಯಪ್ರಾಣ ದೇವ್ರನ್ನ ನೋಡ್ತಾ ಇದ್ರೆ ನಾವು ಸುಮಾರು ಹಳೇ ದೇವ್ರು ಅಂತ ಅನಿಸ್ತದೆ. ಈ ಅಂದ್ರೆ ಹಳೇ ದೇವರು ಅಂತಂದ್ರೆ ಸುಮಾರು ಒಂದು 600-700 ವರ್ಷ ಆಗಿರ್ಬೋದು ನಮ್ಮ ಒಂದು ನೋಡ್ತಾ ಇರೋ ಪ್ರಕಾರ. 700 ವರ್ಷದಲ್ಲಿ ಸುಮಾರು ಜನರಿಗೆ ಈ ದೇವರದಿಂದ ಒಳ್ಳೇದಾಗಿರ್ತಕ್ಕಂಥದ್ದು ಅಥವಾ ಅವರ ಇಷ್ಟಾರ್ಥಗಳು ಈಡೇರಿಸಿರ್ತಕ್ಕಂಥದ್ದು ಏನಾದರೂ ತಾವು ಕಂಡಿರ್ತಕ್ಕಂಥದ್ದು ಒಂದು ಏನಾದರೂ ಇರ್ಬೋದಾ, ಅನ್ಸ್ಕೋಬೋದಾ ನಮ್ಮ ಹತ್ರ?
ಅಲ್ಲ, ನಮ್ಮದೇ ಇದೆ, ನಮ್ಮದೇ ಹೇಳ್ತೀವಿ ನಾವು. 20-25 ವರ್ಷದಿಂದ ನಾವು ಬೆಳಗ್ಗೆ ಎದ್ದರೆ ಆ ಸ್ವಾಮಿ ದರ್ಶನ ಮಾಡದಿದ್ದು ಹೋಗಲ್ಲ.
ಹಾಂ
ಬೆಳಗ್ಗೆ ಬಂದು ಎದ್ದು 5 ಗಂಟೆಗೆ ಎದ್ದು ಸ್ನಾನ ಮಾಡಿ 7, 7:30, 8 ಗಂಟೆ ಒಳಗೆ ಬಂದು ಕಡ್ಡಿ ದೀಪ ತಂದು ಇಲ್ಲಿ ಹಚ್ಚಿ, ಊರಾಗಿದ್ದರೂ ಅಷ್ಟೇ ಅಲ್ಲಿ ಚಿಕ್ಕಾಂಜನೇಯನ ದೇವಸ್ಥಾನ ಅಂತಿದೆ ಒಂದು ಊರಲ್ಲಿ, ಅಲ್ಲಿಂದ ಮನೆ ಇದೆ ನಮ್ಮದು.
ಹಾಂ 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 ಓಕೆ. ಹಾಂ
ಇಲ್ಲಿ ತೋಟದಲ್ಲಿ ಒಂದು ಮನೆ ಇದೆ. ಅಲ್ಲಿದ್ದರೆ ಅಲ್ಲಿ ದೇವಸ್ಥಾನಕ್ಕೆ ಹೋಗಿ ಕಡ್ಡಿ ದೀಪ ಹಚ್ಚಿ ಬೆಳಗ್ಗೆ ನಾವು ಆಚೆ ಹೋಗ್ತೀವಿ.
ಹಾಂ
ಇಲ್ಲಿದ್ದರೆ ಇಲ್ಲಿ ಕಡ್ಡಿ ದೀಪ ಹಚ್ಚಿಬಿಟ್ಟು ಹೂವು ತಂದು ಹಾಕಿ ಅಯ್ಯಪ್ಪನ ದರ್ಶನ ಮಾಡ್ಕೊಂಡು ಆಚೆ ಹೋಗೋದು.
ಹಾಂ ಹಾಂ
25 ವರ್ಷದಿಂದ ನಾವು ಕೆಳಗಡೆ ಕೂಲಿ ಮಾಡ್ಕೊಂಡು ತಿಂತಂಥ ಇದ್ದಂಥ ಜನ ನಾನಿವತ್ತು.
ಹ್ಞೂ ಹಾಂ
ಇವಾಗ ನಾನು ಒಂದು 20 ಜನ 30 ಜನ ಲೇಬರ್ ಇಟ್ಕೊಂಡು ಕೆಲಸ ಮಾಡ್ಕೊಂಡು ಕಾಂಟ್ರಾಕ್ಟ್ ಮಾಡ್ಕೊಂಡು ರಾಜಕಾರಣಿ ಮಾಡ್ಕೊಂಡು ಆ ಅಯ್ಯಪ್ಪನ ನಂಬ್ಕೊಂಡು 20-35 ವರ್ಷದಿಂದ ಆ ಥರ ನಾನು ಮಾಡ್ಕೊಂಡು ಹೋಗೋದ್ರಿಂದ ಇವತ್ತು ನಾನು 2 ಸತಿ ತಾಲೂಕ್ ಪಂಚಾಯತಿ ಸದಸ್ಯರಾಗಿ, ನಮ್ಮ ಮಿಸ್ಸಸ್ಸು 2 ಸತಿ ತಾಲೂಕ್ ಪಂಚಾಯತಿ ಸದಸ್ಯರಾಗಿ ಇವತ್ತು ಬೇಕಾದಷ್ಟು ಏನೋ ಅಯ್ಯಪ್ಪನ ಅನುಕೂಲದಿಂದ ಮೂರೊತ್ತಿಗೆ ಅನ್ನಕ್ಕೂ ಜನಸೇವೆ ಮಾಡ್ಕೊಂಡು ಜನದಲ್ಲಿ ಗುರುತಿಸ್ಕೊಂಡು ಇವತ್ತು ನಾನು ಒಂದು ಮನುಷ್ಯನಾಗಿ ಆ ಒಂದು ಜನದಲ್ಲಿ ಯಾರು ವೆಂಕಟರಮಣಪ್ಪ ಅಂತಂದರೆ ರಾಜಘಟ್ಟ ವೆಂಕಟರಮಣಪ್ಪರು ಅನ್ನೋದು ಇಡೀ ತಾಲೂಕಿನಾಗ ಗೊತ್ತಾಗಂಗೆ ನನಗೆ ಒಂದು ಹೆಸರು ಕೊಟ್ಟಿದ್ದಾನೆ ಅಯ್ಯಪ್ಪ.
ಹಾಂ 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 ಹ್ಞೂ ಹಾಂ ಹಾಂ ನಿಮಗೆ ಏನಾದರೂ ಪ್ರೇರಣೆ ಆಯ್ತಾ ಆ ಥರ ಏನೋ ದೇವ್ರಿಗೆ ನಾನು ನಡ್ಕೋಬೇಕು ಆ ಥರ ಅಂತೇಳಿ ಏನಾದ್ರು ಆಯ್ತಾ?
ನಾನು ಹೌದು, ನನಗೆ ಆ ಅಯ್ಯಪ್ಪನಿಗೆ ದಿನ ದಿನ ನಾನು ಕಡ್ಡಿ ದೀಪ ಬೆಳಗ್ಗೆ ಸ್ನಾನ ಮಾಡ್ಕೊಂಬಂದು ದಿನ ದಿನ ಕಡ್ಡಿ ದೀಪ ಹಚ್ಕೊಂಡು ಹೋಗೋದ್ರಿಂದ ನನಗೆ ಒಂದು ನಾನು ಅಂದ್ಕೊಂಡು ಹೋದರೆ ಎರಡು ಅಭಿವೃದ್ಧಿ ಆಗುತ್ತೆ ನನಗೆ.
ಹ್ಮ್ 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 ಹ್ಮ್
ಮನಸ್ಸಿಗೇನೋ ಒಂದು ನೆಮ್ಮದಿ, ಏನೋ ಇವತ್ತೇನೋ ಕೆಲ್ಸಕ್ಕೆ ಹೋಗಿದ್ದೆ, ಏನೋ ಆಯಿತು, ಆ ಅಯ್ಯಪ್ಪನ ಬೆಳಗ್ಗೆ ಮಖ ನೋಡ್ಕೊಂಬಂದೆ, ಅಯ್ಯಪ್ಪನ ದರ್ಶನ ಮಾಡಿದೆ, ನನಗೆ ಒಳ್ಳೇದಾಗಿದೆ ಇವತ್ತೊಂದು.
ಹ್ಮ್ ಹ್ಮ್ ಹ್ಮ್
ಅದು ದಿನ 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 ನನಗೆ ಎಕ್ಕು ಬರ್ತಾನೆ ಇದೆ. ನಾನು ಇವತ್ತು ಯಾವುದೂ ಕೆಟ್ಟದ್ದು ಕೆಳದ ಮಟ್ಟಕ್ಕೆ ಹೋಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಸಣ್ಣ ಪುಟ್ಟ ಆಗಿದ್ದಾವೆ, ಆಗಿಲ್ಲ ಅಂತಲ್ಲ, ಅಂದರೆ ಅಂಥ ಕೂರುವಾಗಿ ಯಾವುದು ನಮ್ಗೆ ಆಗಿಲ್ಲ.
ಹಾಂ ಹಾಂ
ಆ ಭಗವಂತ ನಮ್ಗೆ ಯಾವುದೂ ಕೊಟ್ಟಿಲ್ಲ.
ಹಾಂ
ಇನ್ನೂ ಹೆಚ್ಕೊಂಡು ಹೆಚ್ಕೊಂಡು ಬರ್ತಾನೆ ಇದ್ದಾವೆ ಹೊರತು ನಾವು ಕೆಳಕ್ಕೆ ಅಂದೂ ಪೂರ್ವವಾಗಿ ಮನಸ್ಸಿಗೆ ನೋವು ಅಂಥದ್ದು ಅಯ್ಯಪ್ಪ ಎಂದೂ ಮಾಡಿಲ್ಲ ನಮ್ಗೆ. ಸಣ್ಣ ಪುಟ್ಟ ಆಗಿದ್ದಾವೆ, ಮನುಷ್ಯನಂದ್ಮೇಲೆ ಸಣ್ಣ ಪುಟ್ಟ ಇದ್ದೇ ಇರ್ತವೆ.
ಹ್ಮ್ ಹೌದು ಹೌದು ಹಾಂ
ಅಂಥ ಉಗಾರಣವಾಗಿ ಅಂಥ ದಾಡವಾಗಿ ಅಂಥ ಮನಸ್ಸಿಗೆ ನೋವಾಗ ಅಂಥದ್ದು ಅಯ್ಯಪ್ಪನ ದೇವ್ರ ಸೇವೆ ಮಾಡ್ತೀನಿ ನನಗೆ ಹಿಂಗೆ ಆಯ್ತಪ್ಪ ಅನ್ನೋದು ಬೈಕೋಣ ಅಂಥದ್ದು ನನಗೆಂದೂ ಆಗಿಲ್ಲ. ಇವಾಗ 35 ವರ್ಷದಿಂದ ನಾವು ಅಯ್ಯಪ್ಪನ ಸನ್ನಿಧಿಗೆ ಬಂದು ಬೆಳಗ್ಗೆ ಕಡ್ಡಿ ಹಚ್ಕೊಂಡೆ ನಾನು ಆಚೆ ಹೋಗೋದು. ಎಷ್ಟೇ ಇರಲಿ, ಏನೋ ಅಂಟು ಮುಂಟಿದ್ದು ಅಪ್ಪಿತಪ್ಪಿ ಮನೆಯೊಳಗೆ ಏನನ್ನ ಸಾವು ಅಂಥವಿದ್ದರೆ ಬರಲ್ಲ.
ಹ್ಮ್
ಇನ್ನು ಮಿಕ್ಕಿದ ಟೈಮು ನಾನು ಊರಲ್ಲಿದ್ದರೆ ಡೈಲಿ ಬಂದೆ, ಅವ್ರನ್ನ ಗೊತ್ತು ಐನೂರು ಕೇಳ್ರಿ, ಡೈಲಿ ಬಂದು ಬೆಳಗ್ಗೆ ನಾನು ಕಡ್ಡಿ ದೀಪ ಹಚ್ಚಿ ಅಯ್ಯಪ್ಪನ ದರ್ಶನ ಮಾಡ್ಕೊಂಡು ಹೋಗೋದು.
ಹ್ಮ್ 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 ಹ್ಮ್
ನನ್ನ ನಂಬಿಕೆ, ನನಗೊಂದು ಅಯ್ಯಪ್ಪನ ಉದಾಹರಣೆ, ನನ್ನೊಂದು ಅಭಿಪ್ರಾಯ ಅದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಎಲ್ಲ ಊರುಗಳಾಗೂ ಅಷ್ಟೇ, ನಾವೇನಾನ ಜಾತ್ರೆ ಮಾಡೋದಾಗಲಿ ಇನ್ನೊಂದು ಮಾಡೋದಾಗಲಿ ಸ್ವಲ್ಪ ಒಂದು ಸತಿ ಯಾವಾಗೋ ಹಿಂಗೆ ಊರಲ್ಲಿ ಏನೋ ಒಂಥರ ಇದಾಗಿ ಈ ವರ್ಷ ಜಾತ್ರೆ ಮಾಡೋದು ಬೇಡ, ನೆಕ್ಸ್ಟ್ ವರ್ಷ ಮಾಡೋಣ ಅಂತನ್ನೋದೊಂದು ಪಂಚಾಯತಿ ಅಭಿಪ್ರಾಯ ತಿಳಿಸಿದಾಗ, ನೆಕ್ಸ್ಟ್ ತಿಂಗಳು ಮಾಡ್ಕೊಳ್ಳೋಣ, ಈ ವರ್ಷನೇ ಬೇಡ ನೆಕ್ಸ್ಟ್ ವರ್ಷ ಮಾಡೋಣ ಅಂದಿದ್ದಕ್ಕೆ ಸುಮಾರು ನಮ್ಮ ಲೀಡರ್ಗಳಿಗೆ ಕೆಲವು ಶಿವಣ್ಣ ಅಂತೇಳಿ, ಇನ್ನೊಬ್ಬರು ರವಿ ಅಂತೇಳಿ, ಅವರಿಗೆ ಒಂಥರ ಮನಸ್ಸಲ್ಲಿ ಬಂದು ಇಲ್ಲ ಯಾವ ಕಾರಣಕ್ಕೂ ನೀವು ಜಾತ್ರೆ ನಿಲ್ಲಿಸಬಾರ್ದು ಒಂದು ಏನೋ ಒಂಥರ ಮನಸ್ಸಿಗೆ ಅಗಾಣವಾಗಿ.
ಯಾವ್ದು ಕಾರಣಕ್ಕೋಸ್ಕರ? ಏನೋ ಕೊರೋನಾ ಬಂದಿತ್ತು ಆ ಟೈಮ್?
ಆ ಟೈಮಲ್ಲಿ ಕೊರೋನಾ ಬಂದು ಆ ಟೈಮಲ್ಲಿ ಮಾಡಿಲ್ಲ. ಒಂದು ವರ್ಷ ಅಲ್ಲಿಗೂ ಒಂದು ವರ್ಷ 2 ವರ್ಷ ಮಾಡಿಲ್ಲ. ಆ ಟೈಮ್ ಮಾಡಿದ್ದಕ್ಕೆ ಆಮೇಲೆ ಅದಕ್ಕೆ ಮಾಡಿದ್ದಕ್ಕೂ ಪೂಜೆ ಮಾಡಿಸಿ ಒಂಥರ ಮಾಮೂಲಿ ಸಿಂಪಲ್ ಆಗಿ ಮಾಡಿ ಕಾರ್ಯಕ್ರಮ ಮಾಡಿದ್ವಿ. ಆಮೇಲೆ ಈ ನಮ್ಮ ತಗರ್ಘಟ್ಟ ಅಂತಿದೆ, ಈ ಅಪ್ಪ ನೆಲೆದಿರೋದು ಅಲ್ಲಿ.
ಇವರು
ಅಲ್ಲಿಂದ ತೇರು ಬಂದ್ರೇನೆ ನಾವಿಲ್ಲಿ ಏನಾದರೂ ಕಾರ್ಯಕ್ರಮ ಮಾಡೋದು.
ಓಕೆ.
ಅಲ್ಲಿ ತಗರ್ಘಟ್ಟ ಅಂತ ಇಲ್ಲಿಂದ ಒಂದು 3 ಕಿಲೋಮೀಟರ್ ಇದೆ. ಅಲ್ಲಿ ಈ ಅಪ್ಪ ನೆನೆಸಿದ್ದು ಅಲ್ಲಂತೆ. ಅಲ್ಲಿಂದ ತೇರು ರಥೋತ್ಸವ ಬಂದು ಇಲ್ಲಿ ನಿಂತ್ರೆ ನಾವು ಕಾರ್ಯಕ್ರಮ ಇಲ್ಲಿ ಸ್ಟಾರ್ಟ್ ಮಾಡೋದು.
ಅಲ್ಲಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ?
ಇಲ್ಲಿಂದ ಒಂದು 3 ಕಿಲೋಮೀಟರ್ ಆಗುತ್ತೆ.
3 ಕಿಲೋಮೀಟರ್ ಇಂದ ತೇರು ಬರ್ತದೆ.
ಅಲ್ಲಿಂದ ಬರ್ತಾರೆ ಅವರು. ಅವ್ರು ಬಂದ ಮೇಲೆ ನಾವು ಇಲ್ಲೆಲ್ಲ ಇದು ಮಾಡೋದು, ಅಯ್ಯಪ್ಪನ ಸೇವೆ ಮಾಡೋದು. ಅದು ಇತಿಹಾಸದಿಂದ ಐತಿ ಅಂತೆ. ನಮಗೂ ಹಿರಿಯರು ಹೇಳೋದು, ನಾವು ಕೇಳ್ಕೊಂಬರ್ತಾ ಇದ್ದೀವಿ. ಆ ಥರ ಇದೆ. ಅಂದರೆ ಯಾರೇ ಅಯ್ಯಪ್ಪನ ನಂಬಿರಲಿ, ನಂಬ್ಕೊಂಡು ಹೋದರೆ ಯಾರಿಗೂ ಏನು ತೊಂದರೆ ಆಗಲ್ಲ, ಏನು ಸಣ್ಣ ಪುಟ್ಟ ಆಗ್ತವೆ. ಆದರೆ ಅಯ್ಯಪ್ಪನ ನಂಬಬೇಕಷ್ಟೇ ಸ್ವಾಮಿನ. ಆಂಜನೇಯ ಸ್ವಾಮಿ ನಂಬಿ ಅಯ್ಯಪ್ಪನ ಭಕ್ತಿ ಒಳಗಿದ್ರೆ ಯಾವುದೇ ಕಾರಣಕ್ಕೂ ನಾವು ನೋಡ್ದಂಗೆ ನಮ್ಗೆ ಅನುಕೂಲ ಆದಂಗೆ ಯಾವುದೇ ಕಾರಣಕ್ಕೂ ಯಾರಿಗೂ ಕೆಟ್ಟದ್ದಾಗಲ್ಲ.